ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to Smita Computer Yadgir. ಇವತ್ತು ನಾವು ಆನ್ಲೈನಲ್ಲಿ UUCMS ವೆಬ್ಸೈಟಲ್ಲಿ ಯಾವ ರೀತಿ ಎಕ್ಸಾಮ್ ಫೀಸ್ ಫಿಲ್ ಮಾಡೋಣ ಎಂದು ಮಾಹಿತಿಯನ್ನು ಪಡೆದುಕೊಳ್ಳೋಣ. ಮೊದಲು UUCMS login ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಕೊಟ್ಟಿರ್ತಕ್ಕಂಥ ಒಂದು ಕಾಲೇಜು ರಿಜಿಸ್ಟ್ರೇಷನ್ ನಂಬರ್ ಏನಿದೆಯಲ್ಲ, ಅದನ್ನು ಮೆನ್ಷನ್ ಮಾಡಿ. ಇದೆಲ್ಲ ನಿಮ್ಮ ಯೂನಿಕ್ ಪಾಸ್ವರ್ಡನ್ನು ಆ್ಯಡ್ ಮಾಡಿ. ಕಾಲೇಜಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಪಾಸ್ವರ್ಡ್ ಏನಿರುತ್ತೆ ಅದು. Then ನೆಕ್ಸ್ಟಲ್ಲಿ ಒಂದು ಕ್ಯಾಪ್ಚರ್ ಕೋಡ್ ಕಾಣಿಸ್ತಾ ಇದೆ. ಆ ಒಂದು ಕ್ಯಾಪ್ಚರ್ ಕೋಡನ್ನು ಇಲ್ಲಿ ಎಂಟರ್, ಇಲ್ಲಿ ಕ್ಯಾಪ್ಚ ಏನಿದೆಯಲ್ಲ, ಅಲ್ಲಿ ಎಂಟರ್ ಮಾಡಬೇಕು. ಅದಾದ ನಂತರ ಲಾಗಿನ್ ಬಟನ್ ಕಾಣಿಸ್ತಾ ಇದೆ ಕೆಳಗಡೆ. ಆ ಒಂದು ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಡೈರೆಕ್ಟಾಗಿ ನಿಮ್ಮ ಒಂದು ವೆಬ್ ಪೋರ್ಟಲ್ ಓಪನ್ ಆಗುತ್ತೆ ನಿಮ್ಮ ಒಂದು ಸ್ಟೂಡೆಂಟ್ದು. ಇಲ್ಲಿ ಫಸ್ಟ್ ಒನ್ ಬಂದುಬಿಟ್ಟು ತರ್ಡ್ ನಾಲ್ಕನೇ ಕಾಲಮ್ ಎಕ್ಸಾಮ್ ಅಪ್ಲಿಕೇಶನ್ ಏನಿದೆಯಲ್ಲ, ಅದರಲ್ಲಿ ಕ್ಲಿಕ್ ಮಾಡಿ. First one apply for exam ಅಂತ ಏನಿದೆ, ಅದರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಒಂದು ಡೀಟೇಲ್ಸ್ ಎಲ್ಲ ವ್ಯೂ ಆಗುತ್ತೆ. ಆಟೋಮೆಟಿಕ್ಕಾಗಿ ಎಕ್ಸಾಮ್ ಫೀಸ್ ಎಷ್ಟಿನ ತೋರಿಸ್ತಾ ಇರುತ್ತೆ ಈ ಒಂದು ವೆಬ್ ಪೋರ್ಟಲಲ್ಲಿ. ಮತ್ತೊಮ್ಮೆ ಚೆಕ್ ಮಾಡಿ ನೋಡಿ, ಕರೆಕ್ಟಾಗಿದೆಯಾ ಇಲ್ಲ. ಎಲ್ಲ ಒಂದು ಎಕ್ಸಾಮ್ದು ರಿಸಲ್ಟ್ ಬಂದಿದೆ. ಒಂದು ಸೆಮ್ ಮಾತ್ರ ಒಂದು ತೋರಿಸ್ತಾ ಇಲ್ಲ, not yet published ಅಂತ ಬರ್ತಾ ಇದೆ. Then first one apply for exam ಮೇಲೆ ಕ್ಲಿಕ್ ಮಾಡಿ. ನಂತರ ಪೇ ಫೀಸ್ ಮೇಲೆ ಬಟನ್ ಮೇಲೆ ಕ್ಲಿಕ್ ಮಾಡಿ, ಎಸ್ ಅಂತ ಹೇಳಿ. ಇಲ್ಲಿ ಆಟೋಮೆಟಿಕ್ಕಾಗಿ ಎಕ್ಸಾಮ್ ಅಮೌಂಟ್ ತೋರಿಸ್ತಾ ಇರುತ್ತೆ ಎಷ್ಟಿದೆ ಅಂತೇಳಿ. ಪೇ ಅಂದಮೇಲೆ ಕ್ಲಿಕ್ ಮಾಡಿ. ಈ UPI button ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಒಂದು ಫೋನ್ಪೇಯಲ್ಲಿ ಇರ್ತಕ್ಕಂಥ ಒಂದು UPI number ಏನಿರುತ್ತೆ, ಆ ಒಂದು ನಂಬರನ್ನು ಇಲ್ಲಿ ಬರಿಬೇಕಾಗುತ್ತೆ. ಇಲ್ಲಿ ನಿಮ್ಮ ಒಂದು ಮೊಬೈಲ್ ಫೋನ್ಪೇಲಿ ಕೊಟ್ಟಿರ್ತಕ್ಕಂಥ ಒಂದು UPI number ಏನಿರುತ್ತಲ್ಲ, ಆ ಒಂದು ನಂಬರನ್ನು ಎಂಟರ್ ಮಾಡಬೇಕಾಗುತ್ತೆ. ಸ್ಲೋಲಿ ಕ್ಲಿಯರಾಗಿ ಕರೆಕ್ಟಾಗಿ ಒಂದು ಎಂಟರ್ ಮಾಡಿ. ಎಲ್ಲ ಕರೆಕ್ಟಾಗಿ ಎಂಟರ್ ಮಾಡಿದ ನಂತರ ಪೇ now button ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಒಂದು ಮೊಬೈಲಿಗೆ ಫೋನ್ಪೇಗೆ ಮೆಸೇಜ್ ಬರುತ್ತೆ, ಅಲ್ಲಿ ಪೇ ಮಾಡಿ, ಸಕ್ಸಸ್ಫುಲ್ ಆಗುತ್ತೆ. ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you guys.